Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
hospete ತಾಲೂಕು ನಾಯಕ ಸಮಾಜದ ವತಿಯಿಂದ ಏನು ಬಿ ದಯಾನಂದ ನಾಯಕ್ I P S Bengaluru Nagar police ಆಯುಕ್ತರು ಇವರ ಅಮಾನತನ್ನು ವಿರೋಧಿಸಿ ಈ ದಿವಸ ನಾವೊಂದು ಖಂಡನೆಯನ್ನು ಮಾಡ್ತಾ ಇದ್ವಿ. ಅದಕ್ಕೆ ಮುಖ್ಯವಾದಂತ ಎಲ್ಲಾ ವೇದಿಕೆಗೆ ನಮ್ಮ ಸಮಾಜದ ಮುಖಂಡರಾದಂತ ಅಧ್ಯಕ್ಷರ ಪದಾಧಿಕಾರಿಗಳು ಇಲ್ಲಿ ಆಡಳಿತ ಮುಂದೆ ಬರ್ಬೇಕಂತ ಹೇಳಿ ಕೇಳ್ತಾ ಇದ್ದೀನಿ. ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ಅವರು.
hospete ತಾಲೂಕು ನಾಯಕ್ ಸಮಾಜದಿಂದ ನಮ್ಮೆಲ್ಲ ನಿರ್ದೇಶಕರ ಪರವಾಗಿ, hospete ತಾಲೂಕು ನಾಯಕ್ ಸಮಾಜ ಪರವಾಗಿ ನಮ್ಮ ಮಾಧ್ಯಮದ ಮಿತ್ರರಿಗೂ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯರಿಗೂ ಧನ್ಯವಾದ ತಿಳಿಸುತ್ತಾ, ಮತ್ತು ನಮ್ಮ ನೌಕರ ಸಂಘದ ಎಲ್ಲರೂ ಕೂಡ ನಿವೃತ್ತಿ ಇರ್ಲಿ ಹಾಲಿ ಇರ್ಲಿ ಅವರೆಲ್ಲರೂ ಕೂಡ ನಾನು ಈ ಈ ಸಂದರ್ಭದಲ್ಲಿ ಅವ್ರಿಗೊಂದು ಧನ್ಯವಾದಗಳು ತಿಳಿಸ್ತಾ, hospete ತಾಲೂಕು ನಾಯಕ್ ಸಮಾಜ vijayanagara ಜಿಲ್ಲೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಘನತೆವೆತ್ತ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಅವರಿಗೆ ಮಾನ್ಯರೇ, ಪೊಲೀಸ್ ಕಮಿಷನರ್ ಅವರನ್ನು ಅಮಾನತುಗೊಳಿಸಿರುವುದನ್ನು ಖಂಡಿಸಿ ಅಮಾನತು ವಿಖಂಡನೆಗೊಳಿಸಲು ಹಕ್ಕೊತ್ತಾಯ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮ್ಮ ಗಮನಕ್ಕೆ ತರಲು ಬಯಸುವುದೇನೆಂದರೆ, ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಆರ್ ಸಿ ಬಿ ತಂಡದ I P L ವಿಜಯೋತ್ಸವ ಮತ್ತು ಆಟಗಾರರನ್ನು ಸನ್ಮಾನಿಸುವ ಸಂದರ್ಭದಲ್ಲಿ ನಡೆದ ಘಟನೆಯನ್ನು ಮುಂದಿಟ್ಟುಕೊಂಡು ಬಿ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಆತ್ಮೀಯರೇ, hospete ತಾಲೂಕು ನಾಯಕ ಸಮಾಜದ ವತಿಯಿಂದ ಇಂದು ಆ, ಇತ್ತೀಚೆಗೆ ನಡೆದ ಬೆಂಗಳೂರಿನಲ್ಲಿ ಆರ್ ಸಿ ಬಿ ತಂಡದ ವಿಜಯೋತ್ಸವದ ಸಂದರ್ಭದಲ್ಲಿ ಕಾಲ್ತುಳಿತದ ಕಾಲ್ತುಳಿತಕ್ಕೆ ಒಳಗಾಗಿ ಹನ್ನೊಂದು ಜನ ಬಲಿಯಾಗಿದ್ದಾರೆ. ಅವರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು hospete ತಾಲೂಕು ನಾಯಕ ಸಮಾಜದ ಮತ್ತು ಎಲ್ಲ ಆ, ಸಮಾಜದ ಪರವಾಗಿ ಬೇಡ ಭಗವಂತನಲ್ಲಿ ಬೇಡ್ಕೊಳ್ತಾ, ಇದಕ್ಕೆ ಮುಖ್ಯವಾಗಿ ಅದೇನೋ ಗಾದೆ ಮಾತಿದೆ ನಮ್ಮ ಕಡೆ ಹೇಳ್ತಾರೆ, ಆ, ಕೋಣಕ್ಕೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದ್ರು ಅಂತಕ್ಕಂಥ ಒಂದು ಗಾದೆ ಮಾತು. ಅಂಥದ್ದು ಇವತ್ತು ಸರ್ಕಾರಕ್ಕೆ ಅದು ಜ್ವರ ಬಂದಿದೆ. ಅದು ಎಂಥ ಜ್ವರ ಅಂದ್ರೆ ಅದು ವಿಚಿತ್ರ ಪೀಡಿತ ಜ್ವರ ಬಂದಿದೆ. ಆ ಜ್ವರವನ್ನ ತೆಗೆದುಕೊಳ್ಳೋದಕ್ಕೆ ಅಮಾಯಕರಿಗೆ ಬರೆ ಹಾಕೋದಿದೆಯಲ್ಲ, ಅದು ಬಹಳ ಖಂಡನೀಯವಾಗಿರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಬಿ ದಯಾನಂದ್ ಅವರು, I P S commissioner ಅವರು, ಆ, ಅದು ನಮ್ಮ ನಮ್ಮ ಸಮುದಾಯ ಅಂತ ಹೇಳೋದು ಒಂದು ಒಟ್ಟಿಗೆ, ಅದು ನಮ್ಮ ಸಮುದಾಯ ಹೇಳೋದು ಅದು ಇರ್ಬೋದು. ಆದ್ರೆ ಆಡಳಿತ ದೃಷ್ಟಿಯಿಂದ, ಒಬ್ಬ ಅಧಿಕಾರಿ ದೃಷ್ಟಿಯಿಂದ ನೋಡೋದಾದ್ರೆ ಇಡೀ ಕರ್ನಾಟಕ ರಾಜ್ಯ ಕಂಡ ಉನ್ನತ ಅಧಿಕಾರಿ. ಅದಕ್ಕೆ ಒಂದು ನಿರ್ದೇಶನ ನಾನು ಹೇಳೋ ಹಾಗೆ, ಆ, ಅಂತಾರಾಷ್ಟ್ರೀಯ ಬಾಸ್ಕೆಟ್ ಬಾಸ್ಕೆಟ್ಬಾಲ್ ಫೆಡರೇಷನ್ ಅಲ್ಲಿ ಶಿಸ್ತಿನ ಸಮಿತಿಯಲ್ಲಿ ಅವರೊಬ್ರು ಇದ್ರು ಅಂತ ಅನ್ನೋದಕ್ಕೆ ಅದಕ್ಕೆ ಸಾಕ್ಷಿ ಆಗುತ್ತೆ ಅವ್ರು ಎಂತ ಶಿಸ್ತಿನ ಸಿಪಾಯಿ ಅಂತೇಳಿ. ಆ, ಪ್ರಪಂಚದ ಅತಿ ಮುಖ್ಯ ವ್ಯಕ್ತಿಗಳನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ಳುವಂತಹ ಸಮಿತಿ. ಅಂಥದ್ರಲ್ಲಿ ಬಿ ದಯಾನಂದ್ ಅವ್ರನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ತ ಎಂಟರವರೆಗೂ ಆಯ್ಕೆ ಮಾಡ್ಕೊಂಡಿರೋದು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದ್ದೇವೆ. ಅಂತ ಒಬ್ಬ ಅಧಿಕಾರಿ, ಎಲ್ಲರೂ ಹೇಳೋ ಹಾಗೆ ಅವರು ಎಷ್ಟೋ ಜನಕ್ಕೆ ನಮ್ಮ ಸಮುದಾಯದವರು ಅಂತ ಗೊತ್ತಿಲ್ಲ. ಅಂದ್ರೆ ಅಷ್ಟು ಗುರುಸ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಶಿಸ್ತು ಆಡಳಿತ ನೋಡ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಅಂತ ಒಬ್ಬ ಅಮಾಯಕ ವ್ಯಕ್ತಿಯನ್ನ ಇಲ್ಲಿವರೆಗೂ ಕೂಡ ಯಾವುದೇ ಅವರ ಅಡಿ ಆ ಅಧಿಕಾರದ ಅವಧಿಯಲ್ಲಿ ಒಂದು ಕಪ್ಪು ಚುಕ್ಕೆಯನ್ನು ಕಾಣದಿರ್ತಕ್ಕಂಥ ವ್ಯಕ್ತಿಗೆ ಅಮಾನತು ಮಾಡಿರೋದು ಒಂದು ಇದೆಯಲ್ಲ, ಅದು ದೊಡ್ಡ ಖಂಡನೀಯವಾದಂಥ ಕೆಲಸ ಅಂತ ಹೇಳ್ತಾ ಇವತ್ತು ಸಾಂಕೇತಿಕವಾಗಿ hospete ತಾಲೂಕು ನಾಯಕ ಸಮಾಜದ ವತಿಯಿಂದ ನಾವೆಲ್ಲರೂ ಹೋರಾಟವನ್ನು ಮಾಡಿದ್ವಿ. ಮುಂಬರುವ ದಿನಗಳಲ್ಲಿ ಆ ಸರ್ಕಾರ ಅದನ್ನು ಅಮಾನತನ್ನು ವಾಪಸ್ ಪಡೆಯೋದು ಹೋದ್ರೆ ಎಲ್ಲಾ ಸಂಘ ಸಂಸ್ಥೆಗಳ ಜೊತೆ ಸೇರಿ ಒಗ್ಗೂಡಿ ಆ ಉಗ್ರವಾದ ಹೋರಾಟವನ್ನು ಕೈಗೊಳ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಇಲ್ಲಿ ಕೇವಲ ದಯಾನಂದ ಅವ್ರ ಮಾತ್ರ ನೇಮಕಾತಿ ಪಡಿಬೇಕು ಅಥವಾ ದಕ್ಷ ಅಧಿಕಾರಿಗಳು ಯಾರ್ಯಾರು ಅಮಾನತು ಎಲ್ಲರನ್ನೂ
ನನ್ನ ಹೆಸರು ಎಸ್. ಖಂಡಿತ ಸರ್, ಎಲ್ಲರಲ್ಲೂ ಈಗ ನಾವು ಸೇರಿದಂತ ಸಮುದಾಯ ಅಂತ ಹೇಳ್ಬೋದು. ನಾನು ಆಗ್ಲೇ ಹೇಳಿದಾಗೆ ಇದು ಅಮಾಯಕರಿ, ಈ ವಿಷಯದಲ್ಲಿ ಬಲಿಯಾಗಿರೋರು ಎಲ್ಲರೂ ಅಮಾಯಕರೇ, ಅವ್ರೆಲ್ಲರೂ ತಗೋಬೇಕು, ಎಲ್ಲರನ್ನೂ ತಗೊಳ್ಬೇಕು. ಯಾಕಂದ್ರೆ ಅದ್ರ ಜೊತೆಗೆ ನಾವು ನಿನ್ನೆ ಪೇಪರ್ ನೋಡಿದ್ವಿ, ಕಾರ್ಯದರ್ಶಿ ಅವ್ರನ್ನು ಕೂಡ ಅಮಾನತು ಮಾಡಿದ್ದಾರೆ, ಸರ್ಕಾರಿ ಕಾರ್ಯದರ್ಶಿಗಳನ್ನ ಅಮಾನತು ಮಾಡಿದ್ದಾರೆ. ಎಲ್ಲರನ್ನೂ ವಾಪಸ್ ತಗೊಳ್ಳಿ. ಯಾರು ಯಾರು ಇದಕ್ಕೆ ಹೊಣೆ ಅಲ್ಲ ಅವರು, ಇದಕ್ಕೆ ಯಾರು ಹೊಣೆ ಅಲ್ಲ. ಹಾಗಾಗಿ thank you.
ಎಲ್ಲರಿಗೂ
ಪ್ರತಿಭಟನೆ ಮಾಡೋದು ಸಾಂಕೇತಿಕವಾಗಿ ಮುಂದೆ ಯಾವ ರೀತಿ ಇರ್ತದೆ ಸರ್ಕಾರ ಪಡೀಲಿಲ್ಲ ಅಂತ?
ಸರ್, ಈಗ ನಮ್ಮ ಮನವಿಗೆ ಸರ್ಕಾರ ಏನಾದರೂ ಸ್ಪಂದಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ಬಂದ್ ಮಾಡ್ತೀವಿ. ವಾಲ್ಮೀಕಿ ನಾಯಕ ಸಮಾಜದಿಂದ ಇಡೀ ಕರ್ನಾಟಕ ರಾಜ್ಯಾದ್ಯಂತ ರಾಜ್ಯನೇ ಬಂದ್ ಮಾಡ್ತಕ್ಕಂಥ ಸೂಚನೆ ಆಲ್ರೆಡಿ ನಮ್ಮ ಗುರುಗಳು ಕೂಡ ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಅದು ಸಾಂಕೇತಿಕವಾಗಿ ಮೊದಲು ಸ್ಟಾರ್ಟ್ ಮಾಡ್ಬೇಕಂದ್ರೆ ನಾವು hospete ಬಂದ್ ಇವತ್ತೇ ಆಕ್ಚುಲಿ hospete ಬಂದ್ ಮಾಡ್ಬೇಕಂತ ತೀರ್ಮಾನ ತಗೊಂಡಿದ್ವಿ. ಇವತ್ತು ಬಕ್ರೀದ್ ಹಬ್ಬ ಇರೋದ್ರಿಂದ ಹಬ್ಬದ ವಿಚಾರದಲ್ಲಿ ಮತ್ತೆ ಬೇರೆಯವ್ರ ತೊಂದರೆ ಆಗ್ಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇವತ್ತು ನಾವು hospete ಬಂದ್ ಕರೆ ಕೊಡ್ಲಿಲ್ಲ. ತರಾತುರಿಯಲ್ಲಿ ನಿನ್ನೆ hospete ಬಂದ್ ಕೊಡ್ಲಿಕ್ಕೆ ನಮಗೆ ಅವಕಾಶ ಇದ್ರೂ ನಾವು ಮಾಡ್ಲಿಲ್ಲ. ಏನಕ್ಕಂದ್ರೆ ಕಾರಣ ಇಷ್ಟ, ಹಬ್ಬ ಇರೋದ್ರ ಸಲುವಾಗಿ. ಮುಂದಿನ ದಿನಮಾನಗಳಲ್ಲಿ ಅವ್ರು ಏನಾದ್ರು ಅವ್ರ ಮತ್ತೆ ಅದೇ ಹುದ್ದೆಯಲ್ಲೇ ಮುಂದುವರಿಸ್ಬೇಕು. ಬೇರೆ ಹುದ್ದೆನಲ್ಲಿ ಅವ್ರಿಗೆ ಏನಾದ್ರು ಟ್ರಾನ್ಸ್ಫರ್ ಕೊಟ್ಟು ಮಾಡಿದ್ರೆ ಅದನ್ನ ನಾವು ಕೇಳಲ್ಲ. ಅದೇ ಹುದ್ದೆನಲ್ಲಿ ಮುಂದುವರಿಸ್ಬೇಕು. ಮುಂದುವರ್ಸ ಮುಂದುವರಿಸದೇ ಇದ್ದಲ್ಲಿ ಬಹಳ ಉಗ್ರವಾದ ಹೋರಾಟ ನಾವು ಮಾಡ್ತೀವಿ. ನಿನ್ನೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಹೇಳಿದಾಗೆ ಕಾರ್ಯದರ್ಶಿ ಯಾರು ಗೋವಿಂದ ರಾಜ ಏನೋ ಇರ್ಬೇಕು ಅವ್ರ ಹೆಸರು, ಅವರು ಲೋಪ ಆಗಿದೆ, ಸರಿಯಾಗಿ ನಮ್ಗೆ ಇಂಟಿಮೇಟ್ ಮಾಡಿಲ್ಲ ಅನ್ನೋದನ್ನ ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ. ತಮ್ಮ ಆಪ್ತ ಕಾರ್ಯದರ್ಶಿಗಳೇ ಒಪ್ಕೊಂಡಾರ ಅಂದ್ಮೇಲೆ ಮತ್ತೆ ಅಧಿಕಾರಿಗಳ ಮೇಲೆ ಯಾವ ರೀತಿಯಲ್ಲಿ ಇವ್ರು ಆಗ್ತಾರೆ, ಇವ್ರು ಅಧಿಕಾರಿಗಳ ಮೇಲೆ ಯಾವ ರೀತಿ ದೌರ್ಜನ್ಯ ಮಾಡ್ತಾರೆ? ಒಂದ್ ಯಾವ್ದೋ ಫಂಕ್ಷನ್ ಅಲ್ಲಿ ಬರ್ತಾರೆ, ಎಸ್ ಪಿ ಅವರಿಗೆ ಕಪಾಳ ಕೊಡಕ್ಕೆ ಹೋಗ್ತಾರೆ. ಇನ್ನೊಂದ್ ಯಾವ್ದೋ ಫಂಕ್ಷನ್ ಡಿ ಸಿ ಅವರಿಗೆ ಏ ನೀನ್ ಲೇ ಅನ್ನೋ ಪದನ ಯೂಸ್ ಮಾಡ್ತಾರೆ. ಇವರು ಸೀಟಿಂದ ಐದು ವರ್ಷ ಇರೋ ಅಧಿಕಾರದಲ್ಲಿ ಇಷ್ಟೊಂದು ದೌರ್ಜನ್ಯ ಮಾಡ್ತಾ ಇದಾರೆ ಅವರು. ಒಬ್ಬ ಅಧಿಕಾರಿ ಐವತ್ತು ವರ್ಷ ಇರ್ತಾರೆ ಅವರು, ಅವ್ರಿಗೆ ಸ್ವಲ್ಪ ಆದ್ರೂ ಸೌಜನ್ಯ ಬೇಡ. ಈ ಈ ಮುಖ್ಯಮಂತ್ರಿಗೆ ಅಧಿಕಾರಿಗಳಿಗೆ ಗೌರವ ಕೊಡೋದೇ ಗೊತ್ತಿಲ್ಲ ಮುಖ್ಯವಾಗಿ. ಮತ್ತೆ ಹೇಳ್ತಾರೆ ಹಿಂದುಳಿದ ವರ್ಗ, ನಾನು ಹಿಂದುಳಿದ ವರ್ಗದ ನಾಯಕ ಅಂತ. ಇದೇನಾ ಹಿಂದುಳಿದ ವರ್ಗದ ಮಾಡ್ತಕ್ಕಂಥ ನಾಯಕ? ಒಬ್ಬ I S I P S ಅಧಿಕಾರಿಗಳಿಗೆ ಗೌರವ ಕೊಡೋದು ಇದೇನಾ? ಇವ್ರ ಕಲ್ಚರ್ ಕಲ್ಚರ್ ಇದೇನಾ ಇವರು? ಹಾಗಾಗಿ ನಾನು ಮುಂದಿನ ದಿನಮಾನಗಳಲ್ಲಿ ದಯಮಾಡಿ ಹೇಳ್ತಾ ಇದೀನಿ, ಇದು ನಾಯಕ ಸಮುದಾಯದ ಹೋರಾಟ ಏನಿದೆ ಅಲ್ಲ, ಬರೀ ನಾಯಕ ಸಮುದಾಯದ ಅಧಿಕಾರಿಗಳಿಗೆ ಮಾತ್ರ ಅಲ್ಲ. ದಯಮಾಡಿ ಇದನ್ನೊಂದು ಫೈಂಡ್ ಔಟ್ ಮಾಡ್ರಿ. ಎಲ್ಲ ಯಾರ್ಯಾರು ಅಮಾನತ್ ಆಗಿದ್ದಾರೆ ಅವ್ರೆಲ್ಲಾರ್ದು ಕೂಡ ಆದೇಶ ಹಿಂಪಡಿಬೇಕು. ಆದೇಶ ಹಿಂಪಡೆದು ಅವ್ರು ಯಾವ ಯಾವ ಹುದ್ದೆಯಲ್ಲಿ ಅದೇ ಹುದ್ದೆನಲ್ಲಿ ಮುಂದುವರಿಸಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದ ವತಿಯಿಂದ ರಾಜ್ಯ ಬಂದ್ ಮಾಡೋದು ಶತ ಸಿದ್ಧ.
ಅಲ್ಲ, ಈ ರೀತಿಯಾಗಿ ಸರ್ಕಾರದ ನಿರ್ಧಾರ ತಗೊಳ್ಳೋದ್ರಿಂದ ಎಲ್ಲ ಒಂದ್ ಕಡೆ ಪ್ರಾಮಾಣಿಕ ದಕ್ಷ ಅಧಿಕಾರಿಗಳಿಗೆ ಬಿಸಿ ಬಿಸಿ ಉಂಟಾಗುತ್ತಲ್ಲ, ಕಸಿ ಬಿಸಿ ಉಂಟಾಗುವಂತ ಪ್ರಸಂಗಗಳಿವೆಲ್ಲ.
ಅದೇ ಸರ್, ಈಗ ಆಗಿರೋದು ಅದೇ ಅಲ್ಲ, ತಾವು ಮಾಡಿರೋ ತಪ್ಪಿಗೆ ಈಗ ಮಾನ್ಯ ಇವ್ರು ಯಾರು ಡಿ ಕೆ ಶಿವಕುಮಾರ್ ಅವರು ಏರ್ಪೋರ್ಟ್ ಹೋಗಿ ಅವ್ರು ರಿಸೀವ್ ಮಾಡ್ಕೊಂಡ್ ಬರ್ತಾರೆ. ರಿಸೀವ್ ಮಾಡ್ಕೊಂಡ್ ಬಂದ್ಮೇಲೆ ಕಾನೂನು ಅವರಿಗೆ ಭದ್ರತೆ ಕೊಡಕ್ಕಾಗಲ್ಲ ಅಂತ ಹಿಂದಿನ ದಿನ ಸ್ಟೇಟ್ಮೆಂಟ್ ಕೊಡ್ತಾರೆ. ಕೊಟ್ಟಾದ್ಮೇಲೆ ವಿಧಾನಸೌಧ ಹತ್ರ ಫಂಕ್ಷನ್ ಮಾಡಿ ಆದ್ಮೇಲೆ ಮತ್ತೆ ಸ್ಟೇಡಿಯಂ ಅಲ್ಲಿ ಮಾಡೋಂತ ಅವಶ್ಯಕತೆ ಏನಿತ್ತು ಇವರಿಗೆ? ಎಲ್ಲರೂ ಒಂದ್ ಕಡೆ ಮಾಡ್ಬೋದಿತ್ತಲ್ಲ ಅವರು. ಎಲ್ಲರೂ ಒಂದ್ ಕಡೆ ಮಾಡಿದ್ರೆ ನಮ್ಮ ಪೊಲೀಸ್ ಇಲಾಖೆ ಕೂಡ ಮೂರ್ನಾಲ್ಕು ತಾಸು ಟೈಮ್ ಸಿಗ್ತಾ ಇತ್ತು. ಅವರು ಬಂದೋಬಸ್ತ್ ಮಾಡ್ತಾ ಇದ್ರು, ಬ್ಯಾರಿಕೇಡ್ ಎಲ್ಲ ಹಾಕ್ತಾ ಇದ್ರು. ವಿಧಾನಸೌಧ ಹತ್ರ ಮಾತಾಡಿ ಆದ್ಮೇಲೆ ಸಡನ್ ಆಗಿ ಹೋಗಿ ಇವ್ರು ಏನು ಸ್ಟೇಡಿಯಂ ಅಲ್ಲಿ ಕರ್ಕೊಂಡು ಹೋದಂದ್ರೆ ಇವ್ರ ಆ ಸ್ಟೇಡಿಯಂ ಇರೋದು ಮೂವತ್ ಮೂವತ್ತೈದು ಸಾವಿರ ಜನ ಕೆಪಾಸಿಟಿ, ಎಂಟತ್ತು ಲಕ್ಷ ಜನ ಬಂದ್ರೆ ಎಲ್ಲಿಂದ ಕಂಟ್ರೋಲ್ ಮಾಡ್ತಾರೆ ಇವರು?
ಹಿಂದಿನ ಇಡೀ ದಿನ
ಆಮೇಲೆ ಹದಿನೆಂಟು ವರ್ಷದಿಂದ ಇದು ಒಂದು ಒಂದು ನಮ್ಗೊಂದು ಇತಿಹಾಸ, ಒಂದು ಹದಿನೆಂಟು ವರ್ಷದಿಂದ ನಮ್ಮ ಬೆಂಗಳೂರು ಫ್ಯಾನ್ಸ್ ಹೆಂಗಿದಾರೆ ಅಂತ ತಮ್ಮ ಕೂಡ ಎಲ್ಲರಿಗೂ ಗೊತ್ತೈತೆ. ಆ ಉತ್ಸಾಹದಿಂದ ಎಲ್ಲರೂ ಹೋಗ್ತಾರ್ರಿ. ನಾನು ಕೂಡ ಹೋಗಿದ್ದೆ ಬೆಂಗಳೂರಿಗೆ. ಇವ್ರ ಭದ್ರತೆ ಇಲ್ಲ ಅಂದ್ರೆ ಏನಿದು ಲೋಪ ಅಲ್ಲ ಇದು, ಇದು ಪೊಲೀಸರ ಮೇಲೆ ಹಾಕೋದು ತುಂಬಾ ತಪ್ಪಿದು.
ಹಿಂದಿನ ದಿನ ಇಡೀ ಭದ್ರತೆ ಕೊಟ್ಟಾರ.
ಹಿಂದಿನ ದಿನ ಹಿಂದಿನ ದಿನ ಭದ್ರತೆ ಕೊಟ್ಟವ್ರು, ಹಾ ನಿದ್ದೆ ಇಲ್ದಂಗೆ ಟ್ವೆಂಟಿ ಫೋರ್ ಅವರ್ಸ್ ಕೂಡ ಅವ್ರು ಭದ್ರತೆ ಕೊಟ್ಟಾರೆ. ಒಂದೇ ದಿನ ಎರಡು ಕಾರ್ಯಕ್ರಮ ಮಾಡಂತ ಅನಿವಾರ್ಯತೆ ಏನಿತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ? ಇವರು ರಾಜಕೀಯ ಪಿತೂರು ಮಾಡಿ ತಮ್ಮ ರಾಜಕೀಯ ಕಾಂಗ್ರೆಸ್ ಸರ್ಕಾರವನ್ನ ಇದರಲ್ಲಿ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಮಾಡ್ತಿದಾರೆ ಅಂತ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ.
ನಿಮ್ಮ ನಿಮ್ಮ ಗುರುಗಳು ಯಾರೋ ಹೇಳಿದ್ರು ಇವತ್ತು ಮಾಡಿ ಅಂತ.
ನಮ್ಮ ನಮ್ಮ ರಾಜನಹಳ್ಳಿ ಪೀಠದ ಗುರುಗಳು, ನಮ್ಮ ಸಮಾಜದ ಮಿಕ್ಕಿದ ಇನ್ನು ಹದಿನೆಂಟು ಸಮಾಜ, ನಮ್ಮ ಸಮಾಜದ ಇನ್ನೊಂದು ಹದಿನೆಂಟು ಜನ ಗುರುಗಳಿದ್ದಾರೆ. ಅವರೆಲ್ಲರೂ ಕೂಡ ಮಾರ್ಗದರ್ಶನ ಏನಿದೆ, ನಾಯಕ ಸಮಾಜಕ್ಕೋಸ್ಕರ ಒಂದೇ ಹೋರಾಟ ಮಾಡಬೇಡ್ರಿ, ಎಲ್ಲಾ ಅಮಾಯಕರು ಏನಿದ್ದಾರೆ ಅವ್ರೆಲ್ಲರೂ ಪರ ಕೂಡ ಹೋರಾಟ ಮಾಡ್ರಿ. ಮುಂದಿನ ದಿನಗಳೆಲ್ಲ ಅವರೆಲ್ಲ ಅವ್ರನ್ನೆಲ್ಲಾದ್ರೂ ಕೂಡ ಏನಾದ್ರು ವಾಪಸ್ ತಗೊಂಡಿಲ್ಲ ಅಂದ್ರೆ ಇದು ಉಗ್ರವಾದ ಹೋರಾಟ ಮಾಡೋಣ ಅಂತ ಹೇಳಿ ನಮ್ಮ ಸಮಾಜದ ವತಿಯಿಂದ ನಾವು ಕೂಡ ಅವ್ರಿಗೆ ಮನವಿ ಮಾಡಿದ್ವಿ, ಅವ್ರು ಕೂಡ ನಮ್ಮ ಮನವಿ ಸ್ಪಂದಿಸಿದ್ದಾರೆ. ಧನ್ಯವಾದಗಳು.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.